ವಿಷಯ ನನ್ನ ಆ ಸದನದಾಗ ನಾವು ಎಬ್ಬಿಸ್ತೀವಿ.
ಹೇಳ್ರಿ ಸರ್.
ನೀವು
ಸರ್, ಅವ್ರ ಹೆಚ್ಚುವರಿ ಶಿವಶಂಕರಪ್ಪ ಅವ್ರನ್ನ ವಜಾ ಮಾಡಬೇಕು, ಆ ಥರ ಮಾತಾಡ್ರಿ ಸರ್. ಅವ್ರು ಇರೋತನ ಯಾವ ವಿದ್ಯಾರ್ಥಿಗಳಿಗೆ ಯಾವುದೇ ಆಗೋದಿಲ್ಲ ಸರ್.
ಸುಮಾರು ಮೂರು ಸಾವಿರ ಹುದ್ದೆಗಳು ಹೆಲ್ಡಪ್ ಆಗಿದೆ ಸರ್. ಅಪ್ಕಮಿಂಗ್ ನೋಟಿಫಿಕೇಶನ್ ಬರ್ತಾ ಇದೆ ಸರ್. ರಿಸಲ್ಟ್ ಹೆಲ್ಡಪ್ ಆಗಿದ್ದು ನೋಟಿಫಿಕೇಶನ್ ಬರ್ತಾ ಇದೆ ಸರ್.
ವಿಷಯ ಗೊತ್ತಾತ್. ನೀವು ಆಗಲೇ ಬೆಳಗ್ಗೆ ನಂಗೆ ಕೊಟ್ಟಿದ್ರಿ, ಅದ್ರಾಗ ಎಲ್ಲ ಪಾಯಿಂಟ್ ಅದಾವು.
ಲತಾ ಕುಮಾರಿ ಅವ್ರನ್ನ ಟ್ರಾನ್ಸ್ಫರ್ ಮಾಡದೇ ಇರೋ ಥರ ಮಾಡಿ ಸರ್. ಐದು ವರ್ಷ ಏನು ಅಧಿಕಾರಾವಧಿ ಅದಲ್ಲ.
ವಿದ್ಯಾರ್ಥಿ ಪರವಾಗಿಲ್ಲ ಸರ್.
ವಿದ್ಯಾರ್ಥಿಗಳು ಅವ್ರೇನೋ ಹೋದ್ರೆ ಮಾಡ್ರಿ ಸರ್.
ನಾವು ಮಾಡೋಣ.
ಎರಡು ಮೂರು ತಿಂಗಳು ವರ್ಕ್ ಮಾಡೋಕ್ಕೂ ಬಿಡ್ತಾ ಇಲ್ಲ ಸರ್. ಸೆಕ್ರೆಟರಿ ಯಾರಾದ್ರೂ ಹೊಸದಾಗಿ ಬಂದವರು ದಕ್ಷ ಅಧಿಕಾರಿಗಳನ್ನ ಎರಡು ಮೂರು ತಿಂಗಳು ಅವ್ರು ವರ್ಕ್ ಮಾಡಕ್ ಬಿಡ್ತಾ ಇಲ್ಲ.
ಯಾರು ಟ್ರಾನ್ಸ್ಫರ್ ಮಾಡ್ಯಾರ?
ವಿಕಾಸ್ ಸುರಾಳ್.
ಸುರಾಳ್ಕರ್ ಅಂತಿದ್ರು ಅವ್ರು. ಸುರಾಳ್ಕರ್ನ ಎಕ್ಸ್ಪೆಕ್ಟ್ ಮಾಡಿ ಮತ್ತೆ ಲತಾ ಕುಮಾರಿ ಬಂದಾರೆ. ಅವ್ರನ್ನೇ ಮತ್ತೆ ಈಗ ಟ್ರಾನ್ಸ್ಫರ್ ಮಾಡಕ್ಕೆ ಒತ್ತಡ.
ಅವರೇ ಆಶಾಕಿರಣ ಆಗಿದ್ದಾರೆ ಸರ್ ವಿದ್ಯಾರ್ಥಿಗಳಿಗೆ, ಅವರೇ ಆಶಾಕಿರಣ ಆಗಿದ್ದಾರೆ. ಅವ್ರ ಮೇಲೆ ಹೋಗ್ಬಿಟ್ಟು ಓದಕ್ ಕುಂತಾರ್ರಿ. ಮತ್ತೆ ಈಗ ಆ ಹೋಪ್ನ ಮತ್ತೆ ಕುಗ್ಗಿಸಕ ಇವ್ರು ಪ್ರಯತ್ನ ಮಾಡಕತ್ತಾರೆ. ಈಗ ಇವ್ರು ಒತ್ತಾಯಪೂರ್ವಕವಾಗಿ ಲತಾ ಕುಮಾರಿ ಅವ್ರನ್ನ ಮತ್ತೆ ರಜನ್ ಮೇಲೆ ಕಳಿಸಿದ್ದಾರೆ. ಈ ಇನ್ ಬಿಟ್ವೀನ್ ಟೆನ್ ಡೇಸ್ ಅಲ್ಲಿ ಮತ್ತೆ ಅವ್ರು ಏನಾದ್ರು ಅಕ್ರಮ ಮಾಡಕ್ಕೆ ದಾರಿ ಮಾಡ್ತಾರೆ
ಮತ್ತು ಪ್ರಕಾಶ್
ಸರ್. ನೀವು ಅಂತೂ ಈಗ ವಿರೋಧ ಪಕ್ಷದಲ್ಲಿ ಇದ್ದೀರಿ, ನೀವು ಸ್ವಲ್ಪ ಆ, ಇದು ಮಾಡಿದ್ರೆ ಮಾತ್ರ ಅಲ್ಲಿ ಪ್ರೆಷರೈಸ್ ಆಗುತ್ತೆ. ಬಿಟ್ರೆ ನಮ್ಮ ನಾವು ಹೋರಾಟ ಮಾಡ್ತೀವಿ ಸರ್. ನಿಮ್ಮಿಂದ ಸ್ವಲ್ಪ ಬೆಂಬಲ ಸಿಕ್ಕರೆ ಸೊ ನಮ್ಗೆ ಅನುಕೂಲ ಆಗ್ತದೆ.